ಐತಿಹಾಸಿಕ ಪ್ರಸಿದ್ಧ ನಾಡಹಬ್ಬ ದಸರಾ ಅದ್ದೂರಿಯಾಗಿ ಆರಂಭಗೊಂಡಿದೆ. ಈಗಾಗಲೇ ನಾಡದೇವತೆ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ಭಾನು ಮುಷ್ತಾಕ್ ಅವರು ಅದ್ದೂರಿಯಾಗಿ ಚಾಲನೆ ಕೊಟ್ಟಿದ್ದಾರೆ. ಫಲಪುಷ್ಪ ಪ್ರದರ್ಶನದಲ್ಲೂ ಸಹ ಅದ್ದೂರಿಯಾಗಿ ಒಂದು ಚಾಲನೆ ಕಾರ್ಯಕ್ರಮ ನಡೀತಾ ಇದೆ. ಈಗಾಗಲೇ ಇಲ್ಲೆಲ್ಲ ನೀವು ಸುತ್ತಮುತ್ತ ನೋಡ್ತಾ ಇರೋ ಹಾಗೆ ಪೊಲೀಸರ ಬಿಗಿ ಬಂದೋಬಸ್ತ್ನೊಂದಿಗೆ ಈಗಾಗಲೇ ಸಕಲ ರೀತಿಯಲ್ಲೂ ಸಿದ್ಧತೆ ಆಗ್ತಾ ಇದೆ. ನಾಡಹಬ್ಬ ದಸರಾದ ಒಂದು ಪ್ರಮುಖ ಆಕರ್ಷಣೆ ಸ್ಥಳವಾಗಿರುವಂತಹ ಫಲಪುಷ್ಪ ಪ್ರದರ್ಶನವನ್ನ ಉದ್ಘಾಟನೆಗೊಳಿಸೋದಕ್ಕೆ ಇಲ್ಲೆಲ್ಲ ನೀವು ನೋಡ್ತಾ ಇದ್ದೀರಾ ದೃಶ್ಯಾವಳಿಗಳಲ್ಲಿ ಹಲವು ರೀತಿಯ ಪೊಲೀಸ್ ಸರ್ಪಗಾವಲು ಇಲ್ಲಿ ಕಾಯ್ತಾ ಇದ್ದಾರೆ, ಯಾವುದೇ ತರ ಅಹಿತಕರ ಘಟನೆ ಜರುಗದಂತೆ. ಇತಿಹಾಸ ಪ್ರಸಿದ್ಧ ಮೈಸೂರು ದಸರಾದಲ್ಲಿ ಫಲಪುಷ್ಪ ಪ್ರದರ್ಶನ ಕೂಡ ಒಂದು. ಇನ್ನ ಈಗ ಅದ್ದೂರಿಯಾಗಿ ಸಿಎಂ ಸಿದ್ದರಾಮಯ್ಯ ಹಾಗೂ ಎಚ್.ಸಿ. ಮಹದೇವಪ್ಪ ಅವರು ಉದ್ಘಾಟನೆ ಕಾರ್ಯಕ್ರಮವನ್ನ ನೆರವೇರಿಸಿದ್ದಾರೆ. ಇನ್ನ ಇದಾದ ಬಳಿಕ ಲಕ್ಷಾಂತರ ಜನರನ್ನ ಪ್ರತಿ ವರ್ಷ ಫಲಪುಷ್ಪ ಪ್ರದರ್ಶನದ ಮುಖಾಂತರ ತನ್ನೆಡೆಗೆ ಸೆಳೆಯುವಂತ ಪ್ರಯತ್ನ ಯಾವಾಗಲೂ ಇರುತ್ತೆ. ಫಲಪುಷ್ಪ ಪ್ರದರ್ಶನದ ಮುಖಾಂತರ ಇಲ್ಲಿಗೆ ದಿನನಿತ್ಯ 40,000ದಿಂದ 50,000 ಜನ ಭೇಟಿ ನೀಡ್ತಾರೆ. ಮೈಸೂರಿನ ಹೃದಯ ಭಾಗದಲ್ಲಿರುವಂತಹ ಕುಪ್ಪಣ್ಣ ಪಾರ್ಕ್ನ ನಿಷಾದ್ ಬಾಗ್ ಅಂತ ಸಹ ಕರೆಯಲ್ಪಡ್ತಾರೆ. ಇನ್ನು 10 ಎಕರೆ ಭೂಪ್ರದೇಶದ ವಿಸ್ತಾರದಲ್ಲಿ ಇದ್ದಿದ್ದು ಈ ವರ್ಷ ಕೂಡ ಅದ್ದೂರಿಯಾಗಿ ಫಲಪುಷ್ಪ ಪ್ರದರ್ಶನವನ್ನ ಏರ್ಪಡಿಸಲಾಗಿದೆ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ, ಭೂಮಿಯನ್ನ ರಕ್ಷಣೆ ಮಾಡಬೇಕು, ಅದನ್ನ ಸಾರ್ವಜನಿಕರಿಗೆ ಒಂದು ಸಂದೇಶವನ್ನ ನೀಡೋ ಪ್ರಯತ್ನ ಇಲ್ಲಿ ಆಗ್ತಾ ಇದೆ. ಇನ್ನು ದೃಶ್ಯಾವಳಿಗಳಲ್ಲಿ ನೀವು ನೋಡ್ತಾ ಇದ್ದೀರಾ, ಜನಗಳು ಆಗ್ಲೇ ಫೋಟೋದಲ್ಲಿ ತಮ್ಮ ತಮ್ಮ ಸೆಲ್ಫಿಗಳನ್ನ ಕ್ಲಿಕ್ಕಿಸ್ಕೊತಾ ಇದ್ದಾರೆ. 2025ರ ಫಲಪುಷ್ಪ ಪ್ರದರ್ಶನದ ವಿಶೇಷತೆಗಳನ್ನ ನೋಡೋದಾದ್ರೆ, ಇನ್ನು ನನ್ನ ಹಿಂಭಾಗ ನೀವೆಲ್ಲ ನೋಡ್ತಾ ಇದ್ದೀರಾ, ಗಾಂಧಿ ಪ್ರತಿಮೆ ನಿರ್ಮಾಣ ಆಗ್ತಾ ಇರುವಂತದ್ದು. ಕುಪ್ಪಣ್ಣ ಉದ್ಯಾನವನದ ಗಾಜಿನ ಮನೆಯೊಳಗೆ ಕನ್ಯಾಕುಮಾರಿಯಲ್ಲಿರುವಂತಹ ರಾಷ್ಟ್ರಪಿತ ಮಹಾತ್ಮ ಗಾಂಧಿ ಮೆಮೋರಿಯಲ್ ಮ್ಯೂಸಿಯಂನ ಇಲ್ಲಿ ನಿರ್ಮಿಸಲಾಗಿರುವಂಥದ್ದು. ಸತತ 3 ಲಕ್ಷಾಂತರ ಗುಲಾಬಿ ಹೂಗಳಿಂದ ಇಲ್ಲಿ ನಿರ್ಮಾಣ ಮಾಡಲಾಗ್ತಾ ಇದೆ. ಗಾಂಧಿ ಮಂಟಪ ಅಂತಲೇ ಹೇಳಿ ಇಲ್ಲಿ ಅಕ್ಟೋಬರ್ 2 ಗಾಂಧಿ ಜಯಂತಿ ವಿಶೇಷ. ಇನ್ನು ಈಗಲಿಂದಾನೇ ಅದಕ್ಕೆ ತಯಾರಿ ಸಹ ನಡೀತಾ ಇದೆ. ಅದ್ಧೂರಿಯಾಗಿ ಅವರ ಒಂದು ಸ್ಮರಣಾರ್ಥವಾಗಿ ಇಲ್ಲಿ ಗಾಂಧಿ ಮಂಟಪವನ್ನು ಸಹ ಇಲ್ಲಿ ನಿರ್ಮಿಸಲಾಗಿರುವಂಥದ್ದನ್ನ ನಾವು ನೋಡ್ಬೋದು. ನಂತರ ಇನ್ನು ಇಲ್ಲಿ ನಾವು ನೋಡೋದಾದ್ರೆ ಕರ್ನಾಟಕ ಸರ್ಕಾರದ ಪಂಚ ಗ್ಯಾರಂಟಿ ಯೋಜನೆಗಳು, ಶಕ್ತಿ ಯೋಜನೆ, ಗೃಹಲಕ್ಷ್ಮಿ, ಗೃಹಜ್ಯೋತಿ, ಯುವ ನಿಧಿ ಹಾಗೂ ಅನ್ನಭಾಗ್ಯ ಯೋಜನೆಗಳ ಮಾದರಿಗಳನ್ನ ಇಲ್ಲಿ ಹೂಗಳಿಂದ ನಿರ್ಮಿಸಲಾಗ್ತಾ ಇದೆ. ಸಾರ್ವಜನಿಕರಿಗೆ ಕೊಟ್ಟಂತಹ ಕೊಡುಗೆಗಳು ಈ ಒಂದು 5 ಪಂಚ ಯೋಜನೆ ಅದನ್ನ ಇಲ್ಲಿ ಅನಾವರಣ ಮಾಡಿರುವಂಥದ್ದು. ಇಲ್ಲಿ ಚೆಂಡು ಹೂ ಆಗಿರ್ಬೋದು, ಸಾಮಂತಿಗೆ ಹೂ ಆಗಿರ್ಬೋದು, ಅದರಿಂದ ಇಲ್ಲಿ ಸರ್ಕಾರದ ಪಂಚ ಯೋಜನೆಗಳು ಅದನ್ನ ಇಲ್ಲಿ ಪ್ರತಿಬಿಂಬಿಸಿದ್ದಾರೆ. ಇಲ್ಲಿ ಗಾಜಿನ ಮನೆ ಮುಂಭಾಗ ನೀವು ನೋಡೋದಾದ್ರೆ ನಂದಿ ಪ್ರತಿಮೆಯನ್ನ ಹಲವು ರೀತಿಯಾದಂತಹ ಗುಲಾಬಿಗಳ ಮುಖಾಂತರ ಇಲ್ಲಿ ಮಾಡಿದ್ದಾರೆ ನಂದಿ ಪ್ರತಿಮೆಯನ್ನ. ಇದು ಕೂಡ ಬಹಳ ಆಕರ್ಷಕವಾಗಿದೆ. ಸಾರ್ವಜನಿಕರಿಗೆ ತಿಳಿಯಬೇಕಾದ ವಿಷಯ ಆಪರೇಷನ್ ಸಿಂಧೂರ. ಇನ್ನು ಆಪರೇಷನ್ ಸಿಂಧೂರದಲ್ಲಿ ದಿಟ್ಟತನದಿಂದ ಹೋರಾಟ ಮಾಡಿ ನಮ್ಮ ದೇಶಕ್ಕೆ ಕೀರ್ತಿ ತಂದಂತಹ ಕರ್ನಲ್ ಸೋಫಿಯಾ ಕುರೇಶಿ ಹಾಗೂ ವ್ಯೋಮಿಕಾ ಸಿಂಗ್ ಬಗ್ಗೆ ಇವರಿಗೆ ಕೃತಜ್ಞತೆ ಸಲ್ಲಿಸುವ ಪ್ರಯತ್ನದಲ್ಲಿ ಇಲ್ಲಿ ಒಂದು ಕಲಾಕೃತಿ ನಿರ್ಮಾಣ ಆಗಿರುವಂಥದ್ದು. ಹಲವು ರೋಸ್ಗಳಾಗಿರ್ಬೋದು, ಸಾಮಂತಿಗೆ ಹೂಗಳಾಗಿರ್ಬೋದು, ವಿವಿಧ ಬಣ್ಣಗಳಿಂದ ಇಲ್ಲಿ ಅಲಂಕೃತ ಮಾಡಿದ್ದಾರೆ.
ಇದು ಒಂಥರ ಅವ್ರಿಗೆ ಟ್ರಿಬ್ಯೂಟ್ ಕೊಟ್ಟಂಗೆ ಅಂತ ಅನ್ಸುತ್ತೆ. ಆರ್ಮಿ ಟ್ರಕ್ ಆಗಿರ್ಬೋದು, ಏರ್ ಜೆಟ್ ಆಗಿರ್ಬೋದು ಮತ್ತು ಯುದ್ಧ ನೌಕೆ ಅದನ್ನ ಇಲ್ಲಿ ನಿರ್ಮಿಸಲಾಗಿದೆ. ಗುಲಾಬಿ, ಸೇವಂತಿಗೆ ಮತ್ತು ವಿಶಿಷ್ಟ ಹೂಗಳಿಂದ ಇಲ್ಲಿ ಕಂಗೊಳಿಸ್ತಾ ಇದೆ. ಇನ್ನು ಅದೇ ರೀತಿ ಇಲ್ಲಿ ಕೆಳಗಡೆ ನೀವು ನೋಡೋದಾದ್ರೆ ಇಲ್ಲಿ ಬರ್ದಿದ್ದಾರೆ ಸಹ ಇಂಪೇಷನ್ಸ್ ಅನ್ನುವಂಥ ಹೂಗಳನ್ನ ಸಹ ಇಲ್ಲಿ ಇಟ್ಟು ಆದಷ್ಟು ಶೃಂಗಾರ ಮಾಡೋದಕ್ಕೆ ಇಲ್ಲಿ ಪ್ರಯತ್ನ ಪಟ್ಟಿದ್ದಾರೆ. ಇನ್ನು ಇಲ್ಲಿ ನೀವು ನೋಡ್ತಾ ಇದ್ದೀರಾ ಅಂಬಾರಿ ಹೊತ್ತ ಆನೆ. ಮೈಸೂರು ದಸರಾ ಅಂತಂದ್ರೆ ಮೊದಲಿಗೆ ನಮಗೆ ನೆನಪಾಗೋದು ಆನೆ ಹಾಗೂ ಅಂಬಾರಿ. ಅದನ್ನ ಇಲ್ಲಿ ಸುಂದರವಾಗಿ ಹೂಗಳಿಂದ ಅಲಂಕೃತ ಮಾಡಿದ್ದಾರೆ. ಇದು ಸಹ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ಆಕರ್ಷಣೆ ಮಾಡುತ್ತೆ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇಷ್ಟೇ ಅಲ್ಲ, ಫಲಪುಷ್ಪ ಪ್ರದರ್ಶನದ ಇತರೆ ವಿಶೇಷತೆಗಳನ್ನ ಇಲ್ಲಿ ನಾವು ನೋಡ್ಬೋದು. ಫುಡ್ ಕೋರ್ಟ್ ಆವರಣವು ನಿರ್ಮಿಸಲಾಗಿದ್ದು ಆಹಾರ ಮಳಿಗೆಗಳಲ್ಲಿ ತಿಂಡಿ ತಿನಿಸುಗಳು ಸಹ ಲಭ್ಯ ಇರುತ್ತೆ. ಇಲ್ಲಿ ನೀವು ನೋಡ್ತಾ ಇದ್ದೀರಾ ವಿವಿಧ ರೀತಿಯ ಪಾನಿಪುರಿ ಆಗಿರ್ಬೋದು, ಬಜ್ಜಿ ಆಗಿರ್ಬೋದು, ಹಾಗೆ ಇನ್ನಿತರೆ ಚಾಟ್ ಐಟಮ್ಗಳು ಇಲ್ಲಿ ರೆಡಿ ಆಗ್ತಾ ಇದೆ. ಇನ್ನೂ ಸಹ ಸಾಕಷ್ಟು ರೀತಿ ತಯಾರಿಯನ್ನ ಇಲ್ಲಿ ಮಾಡ್ಕೋತಾ ಇದ್ದಾರೆ. ಇವತ್ತಿನಿಂದ ಸಾರ್ವಜನಿಕರಿಗೆ ಮುಕ್ತವಾಗಿ ಫಲಪುಷ್ಪ ಪ್ರದರ್ಶನ ತೆರೆದಿರುವಂಥದ್ದು. ಬೆಳಗ್ಗೆ 10ರಿಂದ ನೈಟ್ 9 ಗಂಟೆ ತನಕ ತೆರೆದಿರುತ್ತೆ. ಈಗಾಗಲೇ ನೀವೆಲ್ಲ ನೋಡ್ತಾ ಇರೋ ಹಾಗೆ ಸಾರ್ವಜನಿಕರು ಆಗಿರ್ಬೋದು, ಪ್ರವಾಸಿಗರಾಗಿರ್ಬೋದು, ಈಗ ಎಲ್ಲ ಫಲಪುಷ್ಪ ಪ್ರದರ್ಶನಕ್ಕೆ ಭೇಟಿ ನೀಡಿ ತಮ್ಮ ಕಣ್ ತುಂಬಿಸ್ಕೋತಾ ಇದ್ದಾರೆ. ನೀವು ಸಹ ಬನ್ನಿ, ಭಾಗವಹಿಸಿ. ಕ್ಯಾಮ್ರಾಮ್ಯಾನ್ ರವಿ ಜೊತೆ ಅನನ್ಯ ಗೋಪಿನಾಥ್, Indian TV, Mysuru.